ಕಿತ್ನೆ ಗಂಟೆ ಕಿತ್ನಾ ಹೈ?
ଚୁଙ୍ଗୁଡ଼ି दो सौ चालीस।
हाँ, दो सौ चालीस। उस ये वाला दो सौ चालीस, ये वाला दो सौ, ये बड़ा वाला
दो सौ। ओटा तीन सौ पचास, सेटा पाँच सौ।
तीन सौ पाँच सौ। ಓ, ಇದು ಐನೂರು, ಇದು ಮುನ್ನೂರು, ಅದು ಇನ್ನೂರ ನಲವತ್ತು, ಇದು ಇನ್ನೂರು.
एक सौ बीस।
ये वाला
अस्सी।
अस्सी रुपया, ಎಂಬತ್ತು ರೂಪಾಯಿ. ಏ
एक सौ चालीस।
एक सौ चालीस, ನೂರ ನಲವತ್ತು,
अस्सी।
अस्सी, ಎಂಬತ್ತು ರೂಪಾಯಿ.
एक सौ।
एक सौ, सौ रुपया ಅಂದರೆ ನೂರು ರೂಪಾಯಿ. ಓ ಬಡವಲ್ಲ
दो सौ पचास।
ದೋ ಸौ ಪಚಾಸ್, ಇನ್ನೂರೈವತ್ತು.
से सौ रुपया।
ಸौ ರೂಪಾಯ, ನೂರು ರೂಪಾಯಿ. ಇದೆಲ್ಲ ಮಾಮೂಲಿ ರೇಟೇ. ಭಯ್ಯ ಕಿತ್ನೆಗಾ ಬಡವಲ್ಲ? ಏ ವಾಲ
एक सौ बीस, दो सौ पचास।
एक सौ बीस, ನೂರಿಪ್ಪತ್ತು, ನೂರ ನಲವತ್ತು. ಭಯ್ಯ ಕಿತ್ನಾ? ದೋ ಸौ चालीस, ಇನ್ನೂರ ನಲವತ್ತು. ये वाला ये वाला ये वाला
ଶହେ କୋଡ଼ିଏ, ଏଇଟା ଶହେ କୋଡ଼ିଏ।
टोकरी हंड्रेड हंड्रेड
ଶହେ ଚାଳିଶ।
छब्बीस सौ का एक सौ चालीस ऐसा है ना।
ସବୁ ନାହିଁ, ଯାହା ରେଟ୍ ଯୋଉଟା ଅଛି।
ಸ್ನೇಹಿತರೆ, ಕನ್ನಡಿಗರೇ ನಮಸ್ಕಾರ. ಈಗ ನಾನು orissa ಮುಂದೆ ಒಂದು ಐವತ್ತು ಕಿಲೋಮೀಟ್ರ್ ಮುಂದೆ ಬಂದಿದ್ದೀನಿ. ಗಾಡಿ ಇಲ್ಲಿ ನಿಲ್ಲಿಸಿದ್ದೀನಿ. ಬಟ್ ಇಲ್ಲಿ ಏನಪ್ಪ ಅಂದರೆ ಕಾಣಿಸ್ತಾ ಇದೆಯಲ್ಲ ನಿಮಗೆ ಬೆಟ್ಟ, ನೋಡಿ, ಇದು ಬೆಟ್ಟ, ಬೆಟ್ಟ ಈ ಕಡೆನೂ ಬೆಟ್ಟ, ಮಧ್ಯ ರೋಡು. ಬಟ್ ಇಲ್ಲಿ ಏನಪ್ಪ ಅಂದರೆ ಟ್ವಿಸ್ಟು, ಇಲ್ಲಿ ನೋಡಿ, ಅಲ್ಲಿ ಕಾಣ್ತಾ ಇದೆ, ಝೂಮ್ ಮಾಡ್ತೀನಿ, ಇದು ನೀರು. ಇದೇನು ಸಮುದ್ರನೋ ಕೆರೆನೋ ಒಂದೂ ಗೊತ್ತಾಗ್ತಿಲ್ಲ, ಕನ್ಫ್ಯೂಷನ್ ಆಗ್ಬಿಟ್ಟಿದ್ದೀನಿ. ಫುಲ್ಲು ನೀರು, ನೀವು ಎಲ್ಲಿಗನ ಕೈನ ಎಸ್ತೀವೋ ಅಲ್ಲಿವರೆಗೂ ನೀರು ಕಾಣ್ತಾ ಇದೆ. ಅಂದರೆ ಇದು ಸಮುದ್ರನ ಕೆರೆನ ನೀವೇ ಹೇಳ್ಬೇಕು ನನಗೆ. ಫುಲ್ಲು ನೋಡಿ, ಗಾಡಿಗಳು ಗಾಡಿಗಳು ಹತ್ತಕ್ಕೆ ಆಗ್ತಾಯಿಲ್ಲ. ಅಲ್ಲೊಂದು ಲಾರಿ ಹತ್ತಕ್ಕಾಗದೆ ನಿಂತ್ಬಿಟ್ಟೈತೆ, ಅಂದರೆ ಅಷ್ಟು ಅಪ್ಪಿದೆ. ಒಳ್ಳೆ ನಂದಿ ಬೆಟ್ಟದ ಥರ ಫೀಲ್ ಆಗ್ತಾಯಿದೆ ನನಗಿಲ್ಲಿ. ನಮ್ಮ ಗಾಡಿ ಹತ್ತುತ್ತೈತೋ ಇಲ್ವೋ ಅನ್ನಿಸ್ತು ಬಿಟ್ಟೈತೆ ಇವಾಗ. ನೋಡಿ, ನೋಡ್ತಾ ಇದ್ದೀರಾ, ಅಲ್ಲೊಂದು ಲಾರಿ ನೋಡಿ, ಝೂಮ್ ಮಾಡ್ತೀನಿ, ಲಾರಿ ಹತ್ತಕ್ಕಾಗದೆ ನಿಂತ್ಬಿಟ್ಟೈತೆ ನೋಡಿ. ಹಿಂದಕ್ಕೆ ಹೋಗ್ತೈತೆ, ಹಿಂದಕ್ಕೆ ಹೋಗ್ತೈತೆ, ಹಿಂದಕ್ಕೆ ಹೋಗ್ತೈತೆ. ಅಯ್ಯೋ ಅಯ್ಯೋ ಅಯ್ಯೋ, ಹಿಂದಕ್ಕೆ ಹೋಯ್ತು, ಹಿಂದಕ್ಕೆ ಹೋಯ್ತು. ನೋಡಿ, ಇವು ಎಲ್ಲ ನಿಧಾನಕ್ಕೆ ಹತ್ತುತ್ತಾವೆ. ನೋಡಿ, ಈ ಲಾರಿ ತೋರಿಸ್ತೀನಿ ಎಷ್ಟು ನಿಧಾನಕ್ಕೆ ಹತ್ತುತ್ತೈತೆ ಅಂತ. ಫುಲ್ ನಿಧಾನಕ್ಕೆ ಹತ್ತುತ್ತೈತೆ, ಅಷ್ಟು ಅಪ್ಪಿದೆ. ಕಾರ್ಗಳು ಹೆಂಗೆ ಆರಾಮಾಗಿ ಹೋಗ್ತಾವೆ, ಬಟ್ ಹೆವಿ ಲೋಡು ಇರೋವು ಜಾಸ್ತಿ ಹಿಂಸೆ. ಪಾಪ ಡ್ರೈವರ್ಗಳ ಕಷ್ಟ ಹೇಳೋಕ್ಕಾಗಲ್ಲ. ನೋಡಿರಿ ಡ್ರೈವರ್ಗಳ ಕಷ್ಟ ಏನು ಅಂತ. ಆ ಅಪ್ಪುಗಳಾಗ ಹತ್ತಲ್ಲ, ಏನಿಲ್ಲ, ಹಿಂಸೆ. ಬಟ್ ನನಗಿದು ಅರ್ಥ ಆಗ್ತಾ ಇಲ್ಲ, ಇದು ಏನು ದೊಡ್ಡ ಕೆರೆನಾ ಅಥವಾ ಸಮುದ್ರನಾ? ಸಮುದ್ರನೇ ಅಂತ ಅನ್ನಿಸ್ತೈತೆ ನನಗೆ. ಅಷ್ಟು ನೀರಿದ್ದಾವೆ ಆ ಕಡೆ. ಕಣ್ಣಾಯಿಸೋದು ಎಲ್ಲಿವರೆಗೂ ಕಣ್ಣಾಯಿಸ್ತೀವೋ ಅಲ್ಲಿವರೆಗೂ ನೀರು. ಅಲ್ಲಿಗೆ ಸಮುದ್ರನೇ ಇರಬೇಕು ಅಂದ್ಕೊಳ್ತೀನಿ. ಯಾವ ಸಮುದ್ರ ಅಂತಲೇ ಗೊತ್ತಾಗ್ತಿಲ್ಲ, ಏನಿಲ್ಲ. ನೋಡಿ, ಇಲ್ಲಿಂದ ಬಂದಿದ್ದ ಲಾರಿ ಹಿಂಗೇ ಹೋಗ್ತಾವ, ಹಿಂಗೆ ಹೋಗಿ ಡೌನು, ತಿರ್ಗಾ ಅಲ್ಲೇ ಅಲ್ಲಿಂದ ಕೆಳಗೆ ಹೋಗಿ ತಿರುಗಿಕೊಂಡು ಹಿಂಗೆ ಹತ್ಬೇಕು ಮೇಲಕ್ಕೆ. ನೋಡಿ, ಈ ಥರ ಹತ್ಬೇಕಲ್ಲಿ. ಅವು ಹತ್ತಕ್ಕಾಗಲ್ಲ, ಏನಿಲ್ಲ, ತಿನುಕ್ತಾವ ಹಂಗೇನೆ. ಯಾಕಂದರೆ ಅಪ್ಪಿರೋದ್ರಿಂದ ಯಾರ ಕೈಲೂ ಆಗಲ್ಲ. ನೋಡಿ, ಅಲ್ಲಿ ಲಾರಿ ತೋರಿಸ್ತಾ ಇದ್ದೀನಲ್ಲ ನಿಮಗೆ, ಹತ್ತಕ್ಕೆ ಆಗ್ತಾಯಿಲ್ಲ. ಫಸ್ಟ್ ಗೇರು ಇಲ್ಲ ಸೆಕೆಂಡ್ ಗೇರಲ್ಲಿ ಹತ್ತಿಸ್ಬೇಕಷ್ಟೆ. ಸೆಕೆಂಡ್ ಗೇರೂ ಇಲ್ಲ ಅನ್ಸ್ಕೊಳ್ತೀನಿ, ಫಸ್ಟ್ ಗೇರೇ. ನೋಡಿ, ಇನ್ನೊಂದ್ಸಲ ಕೆರೆ ನೋ ಸಮುದ್ರನ ನೋಡ್ಕೊಂಬಿಡಿ. ನಂಗಂತೂ ಕನ್ಫ್ಯೂಷನಲ್ಲಿದ್ದೀನಿ, ಕೆರೆನೋ ಸಮುದ್ರನೋ. ಸಮುದ್ರನೇ ಅಂತ ಕಾಣುತ್ತೆ. ಹಾಂ, ಸ್ನೇಹಿತರೆ, ಕನ್ನಡಿಗರೇ ನಮಸ್ಕಾರ. ಇಲ್ಲಿ ನೋಡಿ ಇವರು, ಕ್ಯಾ ನಮ್ ತುಮಾರ?
कमल।
ಕಮಲ್. ಇವರು ಕಮಲ್ ಅಂತ. ಇವರು ಬೆಂಗಳೂರು ಮಾರತ್ತಹಳ್ಳಿ ಬೆಳಂದೂರ್ ಅಲ್ಲಿ ಐದು ವರ್ಷ ಕೆಲಸ ಮಾಡ್ತಿದ್ರಂತೆ. ಕ್ಯಾಗ ಮೆಕ್ಯಾನಿಕ್?
मैकेनिक।
कौन सा mechanic? Two wheeler, four wheeler?
नहीं, वो सिविल कंस्ट्रक्शन लाइन का tower crane, passenger lift, material wise, tractor.
Passenger lift May ಪ್ಯಾಸೆಂಜರ್ ಲಿಫ್ಟ್ ಲಿಫ್ಟ್ ಬರುತ್ತಲ್ಲ, ಆ ಲಿಫ್ಟಲ್ಲಿ ಇವರು ಐದು ವರ್ಷ ಕೆಲಸ ಮಾಡ್ತಿದ್ರಂತೆ.
हाँ, ट्रैक्टर का।
ಕಿತ್ನಾ ದೇತದ ಪಗಾರ?
अभी दे रहे हैं, ट्वेंटी फाइव दे रहे हैं।
ಟ್ವೆಂಟಿ ಫೈವ್ ದೇರಾ. ಇಪ್ಪತ್ತೈದು ಸಾವಿರ ತಗೊಳ್ತಿದ್ರಂತೆ ಇವರು ಅಲ್ಲಿ ಬೆಂಗಳೂರಲ್ಲಿ ಮಾರತ್ತಹಳ್ಳಿ ಮಾರತ್ತಹಳ್ಳಿ ಎಚ್ ಎ ಎಲ್ ಇದೆಯಲ್ಲ ಬೆಳ್ಳಂದೂರಲ್ಲಿ ಇಪ್ಪತ್ತೈದು ಸಾವಿರ. ಅಭಿ ಅಭಿ ಇದರ್ ಹೇ ಉಧರ್ ಹಿ ಅಭಿ ಕಬ್ ಜಾತಾ?
अभी गाँव में अब नहीं, अभी चला जाएंगे। अभी जाएगा वही ये महीना लास्ट लास्ट को, सत्ताईस अट्ठाईस तारीख को निकलेंगे इधर।
ಓ, ಇವಾಗ ನೆಕ್ಸ್ಟ್ ಮಂತು ಹದಿನೆಂಟನೇ ತಾರೀಕು ಹೋಗ್ತಾರಂತೆ ಇವ್ರು ಬೆಂಗಳೂರಿಗೆ ಈಗ ಮತ್ತೇನೆ. ಇವಾಗ ಅಭಿ ಚುಟ್ಟಿ ಹೇನಾ? ಕಿತ್ನೆ ದಿನ ಚುಟ್ಟಿ?
अभी आया, ट्वेंटी फाइव डेज हो गया।
ಓ, ಒಂದು ತಿಂಗಳು ರಜಾ ಹಾಕಿ ಬಂದಿದಾರಂತೆ ಅಲ್ಲಿಂದ ಇಲ್ಲಿಗೆ. ಈಗ ಮತ್ತೆ ಹದಿನೆಂಟನೇ ತಾರೀಕು, ನೆಕ್ಸ್ಟ್ ಮಂತ್ ಹದಿನೆಂಟನೇ ತಾರೀಕು ಮತ್ತೆ ಹೋಗ್ತಾರಂತೆ ಬೆಂಗಳೂರಿಗೆ. ನೋಡ್ರಿ, ನಮ್ಮ ಬೆಂಗಳೂರು ಎಲ್ಲೆಲ್ಲಿ ಎಂತೆಂಥವ್ರಿಗೆ ಕೆಲಸ ಕೊಟ್ಟಿದೆ ಅಂತ. ಅಮರ ಬೆಂಗಳೂರು ಅಚ್ಚ ಅಚ್ಚ ಕನ್ನಡ ಆತಾ?
हाँ, अच्छा है, बहुत अच्छा है। हाँ, थोड़ा थोड़ा समझ में हाँ।
थोड़ा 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 बात करो कन्नड़ में.
नहीं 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 नहीं
नहीं नहीं, बात करो यार. हमारा कन्नड़ वाला देखता.
नहीं नहीं, ओके ओके, कोई प्रॉब्लम नहीं।
ओके. हाँ हाँ, क्या नाम बोला? कमल.
कमल।
कमल, ओके. मैं भी मारतली में रहा था छः साल मात्र.
उधर।
अभी गांव को आ गया, एक साल हो गया, छः साल. स्विग्गी स्विग्गी मालूम है?
हाँ हाँ sir, हाँ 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 Zomato, हाँ।
Swiggy food food delivery, Zomato, Swiggy में काम करता था मैं. हाँ, ನೋಡಿ ನಮ್ಗೆ ಎಲ್ಲೆಲ್ಲಿದ್ದಾರೆ, ಬೆಂಗಳೂರಿಂದ ಬಂದಿದೆ, ಬೆಂಗಳೂರಿನಲ್ಲಿದ್ದಾರೆ ಇವರೆಲ್ಲ. ಇವಾಗ ರಜಕ್ಕೆ ಬಂದಿದ್ದಾರಂತೆ. ಲಿಫ್ಟಲ್ಲಿ ಕೆಲಸ ಮಾಡ್ತಾರಂತೆ, ಮೆಕ್ಯಾನಿಕ್ ಅಂತೆ. ಇಪ್ಪತ್ತೈದು ಸಾವಿರ ಸಂಬಳ ತಗೊಳ್ತಾರಂತೆ. हमारा बेंगलुरु कैसा है?
हाँ, बहुत अच्छा है, बहुत अच्छा है, बहुत अच्छा है, सब बढ़िया है।
बहुत अच्छा है. खाना पीना? हाँ, सुपर स्पेशलिटी है ना?
सब बढ़िया है, बहुत अच्छा है। सुपर क्लाइमेट मस्त मस्त है।
हाँ, बहुत मस्त है. हाँ, सेफ्टी पहले सेफ्टी.
सेफ्टी बहुत। हाँ
बेंगलोर का सभी आदमी आता है यार, राजस्थान वाला, तमिलनाडु वाला, आ, सभी आदमी, केरला, आंध्रा, उड़ीसा.
हाँ हाँ। नहीं
हमारा मारतड़ी में है ना, उड़ीसा वाला बहुत आदमी है उधर.
नहीं, अभी तो हाँ,
मैं देखा उड़ीसा बहुत आदमी है उड़ीसा वाला.
बहुत, हाँ, बहुत, हाँ, बहुत है। बहुत बहुत है, बहुत मात्रा।
और जो आता था ना, वो आदमी वाला आ, घर के लिए काम के जाता और दूसरा आदमी होटल काम के लिए आ, जाता.
हम्म हम्म। होटल जोमाटो में भी वो लोग भी बहुत है, वर्षा वाला भी।
बहुत है, बहुत है अच्छा वाला. और मारतड़ी ना, उधर सब भी हिंदी वाला. अपार्टमेंट, हाँ, अपार्टमेंट अपार्टमेंट में ना, उसमें भी आ, हिंदी वाला और सिक्योरिटी गार्ड और हाँ होटल में सभी आदमी होटल में काम करता.
बहुत है, हाँ। सिक्योरिटी गार्ड, हाँ, होटल बहुत उड़ीसा वाला बहुत आदमी, सिक्योरिटी वाला भी बहुत है।
वो उड़ीसा वाला बहुत है और वेस्ट बंगाल का भी है, वेस्ट बंगाल का.
हाँ हाँ, वो तो ज़्यादा है, हाँ हाँ हाँ।
उड़ीसा वाला ज़्यादा है, मैं देखा ना, उड़ीसा वाला ज़्यादा है.
ये गाड़ी तो निकाल।
ओके, thank you Kamal.
okay.
मेरा नाम गिरीश.
गिरीश।
हाँ, ठीक है.
ಸ್ನೇಹಿತರೆ, ಕನ್ನಡಿಗರೇ, ನೋಡಿ ಈಗ ನಾನು ಪೂರಿಗೆ ಹೋಗ್ತಾ ಇದ್ದೀನಿ. ಪೂರಿ ಜಗನ್ನಾಥ್ಗೆ, ಶ್ರೀಕೃಷ್ಣನ ಒಂದು ದರ್ಶನಕ್ಕೆ. ಇನ್ನು ಮೂವತ್ತ ಆರು ಕಿಲೋಮೀಟ್ರ್ ಇದೆ. ಇವಾಗ ನೈಟ್ ಹೋಗಿ ಅಲ್ಲಿ ಸ್ಟೇ ಆಗ್ತೀನಿ, ಮತ್ತೆ ಬೆಳಗ್ಗೆ ಸಿಗ್ತೀನಿ. ಪೂರಿ ಮೂವತ್ತಾರು, ಭರಮಗಿರಿ ಮೂವತ್ತ್ಮೂರು, ಚಂದನ್ಪುರ್ ಇಪ್ಪತ್ತೈದು. ಸರಿ ಫ್ರೆಂಡ್ಸ್, ಬೆಳಗ್ಗೆ ಸಿಗ್ತೀನಿ. ಸ್ನೇಹಿತರೆ, ಕನ್ನಡಿಗರೇ, ನಮಸ್ಕಾರ. ನಾನೀಗ ಎಲ್ಲಪ್ಪ ಟೆಂಟ್ ಹಾಕಿರೋದು ಅಂತಂದರೆ ನೈಟು ಸ್ಟೇ ಆಗ್ತಾ ಇರೋದು. ಈಗ ನಾನು ಪೂರಿ ಪೂರಿ ಜಗನ್ನಾಥ ದೇವಸ್ಥಾನ ಇನ್ನು ಇಪ್ಪತ್ತು ಕಿಲೋಮೀಟ್ರ್ ಇದೆ. ಬಟ್ ಅಲ್ಲಿಗೆ ಹೋಗೋಕ್ಕಾಗಲ್ಲ, ಅಲ್ಲಿ ಹೋದರೆ ಸಿಕ್ಕಾಪಟ್ಟೆ ಜನ ಅಲ್ವಾ. ಅದಕ್ಕೆ ಇವಾಗ ನಾನು ಇಲ್ಲಿ ಒಂದು ಇಪ್ಪತ್ತು ಕಿಲೋಮೀಟ್ರ್ ಹಿಂದೆ ಒಂದು ಊರು ಬಂತು, ಅದು ಯಾವ ಊರು ಅಂತ ಗೊತ್ತಿಲ್ಲ. ಇಲ್ಲಿ ಒಂದು ದೇವಸ್ಥಾನ ಇದೆ, ಆ ದೇವಸ್ಥಾನದ ಹತ್ರನೇ ಟೆಂಟ್ ಹಾಕಿದ್ದೀನಿ ನೋಡಿ. ಗಾಡಿ ನಿಲ್ಲಿಸ್ಕೊಂಬಿಟ್ಟು ಟೆಂಟ್ ಇಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ. ಇದೇ ಆ ದೇವಸ್ಥಾನ. ಅದು ಮಹದೇಶ್ವರ ದೇವಸ್ಥಾನ ಅಂತ ಏನೋ ಹೇಳ್ತಾಯಿದ್ರು ಅವ್ರು ಯಾರೋ ಲೋಕಲ್ನವರು, ಬಟ್ ಆದರೂ ನನಗೆ ಅಷ್ಟು ಗೊತ್ತಾಗಿಲ್ಲ. ನೋಡಿ, ಇದೇ ಟೆಂಟು ನೋಡಿ. ಬಸವಣ್ಣ ಕಾಣಿಸ್ತಾ ಇದೆಯಾ? ಬಸವಣ್ಣ ಇದ್ರ ಇದ್ದಾರೆ ಎದುರುಗಡೆ. ಇದೇ ಆ ಟೆಂಟ್ ಹಾಕಿರೋದು ನಾನಿಲ್ಲಿ. ಇವತ್ತಿಲ್ಲೇ ನಾನು ಮಲಿಕೊಳ್ಳೋದು. ತುಂಬ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ನೀರಿದೆ ಇಲ್ಲೇ, ಸ್ನಾನ ಮಾಡೋಕೆ ಎಲ್ಲನ. ಬೆಳಿಗ್ಗೆನೇ ಎದ್ದು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ಸೀದಾ ಪೂರಿ ಜಗನ್ನಾಥಕ್ಕೆ ದರ್ಶನಕ್ಕೆ ಹೋಗ್ತಾ ಇರ್ತೀನಿ. ನೋಡೋಣ, ಅಲ್ಲಿ ಜನ ಜಾಸ್ತಿ ಇದ್ದರೆ ದರ್ಶನ ಆಗುತ್ತೋ ಇಲ್ವೋ ನಂಗೆ ಗೊತ್ತಿಲ್ಲ. ಅಲ್ಲಿಗೆ ಹೋದ್ಮೇಲೆ ಮುಂದಿನ ವೀಡಿಯೋ.